ಬಾಡಿಗೆ ಇಲ್ದಲ್ಲ ಸ್ಟ್ಯಾಂಡಲ್ಲಿ ಕುಂತಿದೆ ಫ್ರೆಂಡ್. ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದಾಗ ಒಂದು ಮನ್ಸಿಗೆ ಒಂದು ಬೇಜಾರು, ಯಾಕೋ ತಪ್ಪದಾರಿಲಿ ಗಾಡಿ ಹಾಕೋಬಿಟ್ಟ ನಾನು, ಏನಕ್ಕೆ ಗಾಡಿ ತಂದೆ, ಇಲ್ಲಿ ಬಂದ್ಕೊಬೇಕಲ್ಲ ಅನ್ನೋದು ಒಂದು ತುಂಬ ಭಯ ಇತ್ತು ನನಗೆ ಫ್ರೆಂಡ್. ಭಯ ಇದ್ದಿದ್ದ ಕಾರಣ ಆಮೇಲೆ ಗೊತ್ತಾಯಿತು, ಇಲ್ಲ ಇಲ್ಲಿ ಏನೋ ಐತೆ, ನಾವು ಓಡಾಡಬೇಕು, ಯಾರ ಹತ್ರ ಆದರೂ ಕೇಳಬೇಕು, ಸುಮ್ಮನೆ ನಮ್ಮ ಪಾಡಿಗೆ ನಾವು ಕೂತ್ಕೊಂಡ್ರೆ ಜೀವನ ಅಲ್ಲ ಇದು ಅನ್ಕೊಂಡು ಕುಂತ ನಂಬಿಕೆ ಮೇಲೆ ಕುಂತಿದೆ. ಆಮೇಲೆ ಮೌಲಿ ಸಾಹೇಬ್ ಫೋನ್ ಮಾಡಿದ್ರು, ಬನ್ನಿ ಅಣ್ಣ ಫ್ಯಾಕ್ಟ್ರಿಲಿ ಮರ ಐತೆ ತುಂಬ್ಕೊಬರೋಣ, ಮರ ಅಂದರೆ ಸೌದೆಗಳಿದೆ ತುಂಬ್ಕೊಬರೋಣ ಬನ್ನಿ ಅಣ್ಣ ಅಂದರು. ನನಗೂ ಒಂದು ಅಪಾರವಾದ ಖುಷಿ ಬಂದ್ಬಿಡ್ತು, ನಂಬಿಕೆ ಇನ್ನೂ ಡಬಲ್ ಆಗೋದು ನನಗೆ. ಇಲ್ಲ ಇಲ್ಲಿ ಕೇಳಬೇಕು, ಯಾರಿಗಾದ್ರು ಕೇಳಿ ಫೋನ್ ಮಾಡಿ ವಿಚಾರಿಸಿದ್ರೆ ಇಲ್ಲಿ ಜೀವನ ಐತೆ, ನಮ್ಮ ಪಾಡಿಗೆ ನಾವು ಕೂತ್ಕೊಂಡು ನಾವು ಏನೋ ಬರುತ್ತೆ ಬಿಡು ಅಂತ ಯೋಚನೆ ಮಾಡ್ತಾಯಿದ್ರೆ ಬರಲ್ಲ ಇಲ್ಲಿ ಬಾಡಿಗೆ ಅನ್ಕೊಂಡು ಮೌಲಿ ಸಾಬ್ರ ಜೊತೆ ಹೋದೆ. ಮೌಲಿ ಸಾಬ್ರಿಗೂ ಖುಷಿ ಆಯಿತು, ಅವರು ಜೋಡಿಸ್ಕೊಂತ ಇದ್ರು, ನನಗೂ ಅವ್ರಿಗೆ ವೀಡಿಯೋ ಮಾಡೋಕ್ಕೆ ತುಂಬ ಖುಷಿ ಆಯಿತು. ಆಮೇಲೆ ರೈಟ್ರು ಅಲ್ಲಿ ಹೋಗಿ ಜಾಗದಲ್ಲಿ ಸಿಗ್ತಾರೆ, ಯಾರೋ ಸ್ನೇಹಿತರು ಸಿಕ್ಕೇ ಸಿಗ್ತಾರೆ, ಅವ್ರನ್ನೂ ವೀಡಿಯೋ ಮಾಡಿದೆ. ಅವ್ರ ಬಗ್ಗೆ ಪರ್ಸನಲಾಗಿ ವಿಚಾರಿಸ್ದೆ, ಅವರು ಹೇಳಿದ ಮಾತಿಗೆ ನನಗೆ ನಗ ಬಂದ್ಬಿಡ್ತು. ಆಮೇಲೆ ಮೌಲಿ ಸಾಬ್ರು ಲೋಡೆಲ್ಲ ಮಾಡ್ಬಿಟ್ಟು ಗಾಡಿನ ಕಾಟ ಹೊಡಿಯೋಕೆ ಇಷ್ಟ ತಗೊಂಡೋದ್ರು. ನಾನು ಹೋದೆ, ಕಾಟ ನೋಡಿದ್ರೆ ಸಾವಿರದ ಎಂಟುನೂರು ಕೆ ಜಿ ಇತ್ತು. ಆಯ್ತು ಅಣ್ಣ ನಡೀರಿ ಹೋಗೋಣ ಅಂತ ಹೇಳಿ ಅವ್ರು ಮೌಲಿ ಸಾಬ್ರು ಬಿಲ್ ಇಸ್ಕೊಳಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ನಾನು ಒಂದ್ಸರಿ ಗಾಡಿ ತಿರ್ಗಿಸ್ಕೊಂಡು ನಿಂತ್ಕೊಂಡು ಬಿಲ್ ಬರಲಿ ಅಂತ ಬಿರಿಯಾನಿ ರೇಂಜಿಗೆ ನೀರು ಕುಡ್ಕೊಂಡು ಗಾಡಿ ಅಲ್ಲಿಂದ ತೆಗೆದು ಗೇಟಿಂದ ಅಲ್ಲೇ ಗೇಟಿಗೆ ಎಂಟ್ರಿ ಮಾಡಬೇಕಲ್ಲಿ ಎಂಟ್ರಿ ಮಾಡ್ಕೊಂಡು ಬಂದು ಬಂದಿದ ತಕ್ಷಣ ಈ ಫುಲ್ ವೀಡಿಯೋ ಫ್ರೆಂಡ್ಸ್ ಎಂಟು ನಿಮಿಷದ ವೀಡಿಯೋ ಇದು ನಂದು ಯೂಟ್ಯೂಬ್ ಚಾನಲಲ್ಲಿ ಐತೆ ನೋಡಿ, ನಿಮಗೂ ಗೊತ್ತಾಗುತ್ತೆ. ಆ ಫ್ಯಾಕ್ಟ್ರಿ ಹತ್ರ ಹೋದು, ಆ ಫ್ಯಾಕ್ಟ್ರಿ ಹತ್ರ ಹೋಗಿದ ತಕ್ಷಣ ಅವ್ರ ಗಾಡಿ ರಿವರ್ಸ್ ಹೊಡಿ ಅಂದರು. ಆ ಕಡೆ ಈ ಕಡೆ ಟ್ಯಾಕ್ಟ್ರಿ, ಅವ್ರದ್ದೊಂದು ಬ ಸೆಡ್ ಬೇರೆ ಸ್ವಲ್ಪ ಸೀಟ್ಗಳು ಆ ಕಡೆ ಈ ಕಡೆ ಜರುಗಿದ್ದು, ಹೈಟ್ ಬೇರೆ ಇತ್ತಲ್ಲ, ಅವ್ರು ಜರುಗಿಸ್ ಹಾಕಿಸ್ಕೊಂಡು ಹಾಕ್ಕೊಂಡ್ರು ಸೀಟೆಲ್ಲ. ಅದನ್ನೆಲ್ಲ ಖಾಲಿ ಮಾಡಿ ಅನ್ಲೋಡ್ ಮಾಡಿ ಬಂದಿದ್ಮೇಲೆ ದಿನ ಫ್ರೆಂಡ್ ಒಂದು ದಿನ ಮಿಸ್ ಇಲ್ಲ ಅನ್ನೋ ಥರ ಅಲ್ಲ. ಅವಾಗ್ಲಿಂದ ಇವಾಗ ಏನೊಂದು ನಾಲ್ಕೈದು ದಿವಸದಿಂದ ಡೈಲಿ ಒಂದು ಲೋಕಲ್ ಬಾಡಿಗೆ ಸಿಕ್ಕೇ ಸಿಗ್ತೈತೆ. ನಂಬಿಕೆ ಇನ್ನೂ ಡಬಲ್ ಆಗ್ತೈತೆ, ಆ ನಂಬಿಕೆ ಇನ್ನೂ ಕಂಟಿನ್ಯೂ ಇರಲಿ.